ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದ ಮತ್ತು ಕೆ ಎಮ್ ಎಫ್ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜನ ಸಮ್ಮುಖದಲ್ಲಿ ಮುಲ ಮುಷ್ಟೂರು ಪಂಚಾಯಿತಿ ಪೆದ್ದೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಯನ್ನು ನಮ್ಮ ಜೆ ಡಿ ಎಸ್ ಪಾರ್ಟಿ ಪಾರ್ಟಿಗೆ ಧಕ್ಕೆ ಆಗಿದೆ. ಅದಕ್ಕೆ ಊರಿನ ಹಿರಿಯರು, ನಾಯಕರು, ಯುವಕರು ಎಲ್ಲರ ಸಮ್ಮುಖದಲ್ಲಿ ಆ ಚುನಾವಣೆ ನಡೆಯಿತು. ಯಾವುದೇ ಜಾತಿ ಭೇದ ಇಲ್ದಿರ ಒಗ್ಗಟ್ಟಿನ ನಮ್ಮ ಡೇರಿ, ನಮ್ಮೂರಿನ ಡೇರಿ ಅಂತ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ನಮ್ಮ ಸದಸ್ಯರೆಲ್ಲ ಸೇರಿ ಒಂದು ಉಪ ಅಧ್ಯಕ್ಷರನ್ನು ಮಾಡಿದ್ದಾರೆ, ಉಪಾಧ್ಯಕ್ಷರನ್ನು ಮಾಡಿದ್ದಾರೆ. ಅದೇ ರೀತಿ ಅದೇ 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 ರೀತಿ ನಮ್ಮ ಕಾಡೇನಹಳ್ಳಿ ನಾಗರಾಜನವರ ಸಮ್ಮುಖದಲ್ಲಿ ಈ ಚುನಾವಣೆ ನಡೆದಾಗ ಈ ಚುನಾವಣೆ ಜಯಭೇರಿ ಆಗಿದ್ದಕ್ಕೆ ನಾವೆಲ್ಲರೂ ಹೋಗಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಕರೆಸ್ಕೊಂಬಂದು ಅಣ್ಣನ ಜೊತೆಯಲ್ಲಿ ನಿಲ್ಲಿಸಿ ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಅದಕ್ಕೆ ಎಲ್ಲರೂ ಬಂದು ಅಣ್ಣನವರು ಸ್ವಾಗತ ಕೊಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಿಮಗೆ ಮೂರು ಇದು ಮಾಡ್ತೀನಿ. ಅದೇ ರೀತಿ ಅದೇ ರೀತಿ ನಮ್ಮ ಅಣ್ಣನ ಅಣ್ಣನವ್ರಿಗೆ ನಿಮ್ಮೆಲ್ಲರ ಸಹಾಯ ಇರಬೇಕು, ಆಶೀರ್ವಾದ ಇರಬೇಕು. ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಡೇರಿಗಳಲ್ಲಿ ಜೆ ಡಿ ಎಸ್ ಪಾರ್ಟಿ ಇದೆ. ಮುಂದಿನ ದಿನಗಳಲ್ಲಿ ಅಣ್ಣನವರು ಸದಸ್ಯರಾಗ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ಸದಸ್ಯರಾಗೋಕ್ಕೆ ನಾನು ಎಲ್ಲರ ಒಂದು ಕೈ ಆಶೀರ್ವಾದ ಇರುತ್ತೆ ಅಂತ ಹೇಳಿರ್ತೀನಿ. ಅದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರೂ ಅಧ್ಯಕ್ಷರು ಆಗ್ತಾರೆ. ಅವ್ರ ಅಧ್ಯಕ್ಷ ಆಗಬೇಕು ನಮ್ಮ ತಾಲೂಕಿಗೆ. ನಮ್ಮ ನಾವು ಇನ್ನೂ ಡೇರಿಗಳು ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಇನ್ನೂ ಇದಾಗಬೇಕು ಅಂದರೆ ನಮ್ಗೆ ಅವ್ರ ಅಧ್ಯಕ್ಷ ಆದರೆ ಒಳ್ಳೇದಾಗುತ್ತೆ. ನಮ್ಮ ಡಿಸ್ಟ್ರಿಕ್ಕೆಲ್ಲ ಅಲ್ಲ, ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಯಾವ ಯಾವ ಮುಂದೆ ಮುಂಚೆನೂ ಆಗಿದ್ದಾರೆ, ಅವ್ರು ಯಾವ ಥರ ಮಾಡಬೇಕು ಅಂತ ಅವ್ರಿಗೆ ಗೊತ್ತು, ಮಾಡ್ತಾರೆ ಅಂತ ನಮ್ಗೆಲ್ರಿಗೂ ನಂಬಿಕೆ ಇದೆ. ಅದಕ್ಕೋಸ್ಕರ ಎಲ್ಲರೂ ಅವ್ರ ಅನ್ನಗೆ ಅನ್ನ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ತಾಲೂಕಿನಲ್ಲಿ ಎಲ್ಲಿ ಎಲ್ಲ ಎಲ್ಲ ಡೈರಿಗಳಲ್ಲಿ ಜಾಸ್ತಿ ಡೈರಿಗಳನ್ನು ನಮ್ಮ ಜೆ ಡಿ ಎಸ್ ಕಡೆ ಆಗಿದೆ. ಅದಕ್ಕೋಸ್ಕರ ನೀವೆಲ್ಲರೂ ಇದೇ ಥರ ನೀವು ಒಂದ ಒಟ್ಟಾಗಿ ಒಗ್ಗಟ್ಟಾಗಿ ಇದ್ದು ನೀವೆಲ್ಲರೂ ಅನ್ನಗೆ ಒಂದು ಸಪೋರ್ಟ್ ನಿಂತ್ಕೊಂಡ್ರೆ ಅಣ್ಣನವರು ಸದಸ್ಯರಾಗ್ತಾರೆ. ಅದೇ ಆದ ತಕ್ಷಣ ಅಧ್ಯಕ್ಷರು ಆಗ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಅದೇ ಮಾತು ನಾನು ಹೇಳೋಕ್ಕೆ ಎಲ್ರಿಗೂ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ವಾಸು ಆಗಲಿ, ನಮ್ಮ ತಿಮ್ಮರಾಜು ಅಧ್ಯಕ್ಷರು, ಉಪಾಧ್ಯಕ್ಷರಾದ ಅಮರ್ನಾಥು, ಆಮೇಲೆ ಮಾಜಿ ವೆಂಕಟರಮಣಪ್ಪ, ಆಮೇಲೆ ಜೈರಾಮು, ಶಂಕರು, ನಾಗರಾಜಪ್ಪ, ಪವನ್ ಕುಮಾರ್, ಕಲ್ಯಾ ಪ್ರಕಾಶು, ಅಶೋಕು ಎಲ್ಲರೂ ಬಂದು ಎಲ್ಲ ಸದಸ್ಯರುಗಳು, ರಮೇಶು ಎಲ್ಲರೂ ಅವ್ರ ಅನ್ನ ಅಣ್ಣನನ್ನು ಒಂದು ಚಿಕ್ಕದಾಗಿ ಅವರ ಒಂದು ಸನ್ಮಾನ ಮಾಡಿ ಅವರನ್ನು ಒಂದು ಇದು ಮಾಡಿದ್ರು ಅಂತಕ್ಕೆ ಎಲ್ಲದಕ್ಕೂ ಸಂತೋಷ ಆಗುತ್ತೆ.
ನಾಗರಾಜಪ್ಪ, ಪವನ್ ಕುಮಾರ್, ಅಶೋಕ್,
ಅದಕ್ಕೆ ಎಲ್ರಿಗೂ ಈ ಮಾತು ಹೇಳೋಕ್ಕೆ ಇಷ್ಟಪಟ್ಟು ನೀವು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.